ಯಶವಂತಪುರದ the best ಚಿತ್ರಮಂದಿರ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಅಲ್ಲ. ಈ ಚಿತ್ರಮಂದಿರದ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ ಅತ್ಯದ್ಭುತವಾದಂಥ ಸೌಂಡ್. ಆದರೆ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಕೇವಲ ಸಿನಿಮಾವನ್ನ ಮಾತ್ರ ಪ್ರದರ್ಶನ ಮಾಡ್ತಾ ಇಲ್ಲ, ಬದಲಾಗಿ ನಮ್ಮ ಕಲೆ, ಸಂಸ್ಕೃತಿ ಇವುಗಳನ್ನು ಪಸರಿಸ್ತಾ ಇದೆ. ಮೊದಲು ಒಮ್ಮೆ ಥಿಂಕ್ ಮಾಡಬೇಕು, ನಮ್ಮ ಮನೆಯಲ್ಲಿ ನಾವು ಈ ಥರ ಮಾಡ್ತೀವಾ ಅಂತ. ಇಲ್ವಲ್ಲ, ಮತ್ತೆ ಯಾಕೆ ಚಿತ್ರಮಂದಿರಕ್ಕೆ ಹೋಗಿ ಆ ಉಗುಳೋದು, ಗಲೀಜು ಮಾಡೋದು? ಈ ಚಿತ್ರಮಂದಿರದ ಸ್ಪೀಕರ್ಗಳು ಇದೀಗ ಅನಾಥವಾಗಿದೆ. ರಾಜಧಾನಿ ಬೆಂಗಳೂರಿನಲ್ಲಿ ಒಂದೊಂದೇ ಚಿತ್ರಮಂದಿರಗಳು ಕಣ್ಮುಟ್ತಾ ಇದೆ. ಒಂದರ ಹಿಂದೊಂದರಂತೆ ಚಿತ್ರಮಂದಿರಗಳು ಬೀಗ ಹಾಕಿಕೊಳ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ಡೆಮಾಲಿಷನ್ ಕೆಲಸಗಳು ನಡೀತಾ ಇದೆ. ಇದೀಗ ರಾಜಧಾನಿ ಬೆಂಗಳೂರಿನ ಯಶವಂತಪುರದಲ್ಲಿರುವಂತಹ ಉಲ್ಲಾಸ್ ಚಿತ್ರಮಂದಿರದ ಸರದಿ. ಕರೋನಾದ ಬಳಿಕ ಒಂದೊಂದೇ ಚಿತ್ರಮಂದಿರಗಳು ಕಣ್ಮುಚ್ತಾ ಇದೆ. ಒಂದೊಂದು ಚಿತ್ರಮಂದಿರಗಳು ಬೀಗ ಹಾಕೊಂಡ್ರೆ ಮತ್ತೊಂದಿಷ್ಟು ಚಿತ್ರಮಂದಿರಗಳು ನೆಲಸಮವಾಗ್ತಾ ಇದೆ. ಈ ಪೈಕಿ ರಾಜಧಾನಿ ಬೆಂಗಳೂರಿನ ಯಶವಂತಪುರದಲ್ಲಿರುವಂತಹ ಉಲ್ಲಾಸ್ ಚಿತ್ರಮಂದಿರ ಇದೀಗ ಕೊನೆಯುಸಿರೆಳಿತಾ ಇದೆ. ಈಗಾಗಲೇ ಡೆಮಾಲಿಷನ್ ಕಾರ್ಯ ನಡೀತಾ ಇದೆ. ನೀವು ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಚಿತ್ರಮಂದಿರದಲ್ಲಿ ಎಲ್ಲೂ ಕೂಡ ಚೇರ್ಗಳಿಲ್ಲ. ಒಂದು ಕಾಲದಲ್ಲಿ ಇಲ್ಲೆಲ್ಲ ಅದೆಷ್ಟೋ ಪ್ರೇಕ್ಷಕರು, ಅದೆಷ್ಟೋ ಅಸಂಖ್ಯಾತ ಪ್ರೇಕ್ಷಕರು ಇಲ್ಲಿ ಕುಳಿತುಕೊಂಡು ಸಿನಿಮಾವನ್ನು ವೀಕ್ಷಣೆ ಮಾಡ್ತಾ ಇದ್ರು. ನೋಡಿ, ಪರದೆ ಇದ್ದಂಥ ಜಾಗ ಇಲ್ಲೆಲ್ಲ ಈ ಭಾಗಗಳಲ್ಲಿ ಸ್ಪೀಕರ್ಗಳನ್ನು ಅಳವಡಿಸಲಾಗಿತ್ತು. ಆದರೆ ಈಗ ಸ್ಪೀಕರ್ ಎಲ್ಲಿದೆ ಅಂತ ಕೇಳಿದರೆ ಇಲ್ಲಿದೆ. ಒಂದು ಕಾಲದಲ್ಲಿ ಅದೆಷ್ಟೋ ಅಸಂಖ್ಯಾತ ಪ್ರೇಕ್ಷಕರಿಗೆ ಮನರಂಜನೆಯನ್ನು ನೀಡಿದ್ದಂತಹ ಈ ಚಿತ್ರಮಂದಿರದ ಸ್ಪೀಕರ್ಗಳು ಇದೀಗ ಅನಾಥವಾಗಿದೆ. ಪರದೆ ನೋಡಿ, ಪರದೆ ಇದ್ದಂತಹ ಜಾಗ ಪ್ರಸ್ತುತ ಯಾವ ರೀತಿ ಇದೆ. ಹಾಗೆ ರೀಲ್ ಬಿಡ್ತಿದ್ದಂತಹ ಪ್ರದೇಶ ಎಲ್ಲಿದೆ ಅಂತ ಕೇಳಿದರೆ ನೋಡಿ, ಇಲ್ಲಿ ಮಿಕ್ಕುಳಿದ ಚಿತ್ರಮಂದಿರಗಳಂತೆ ಬಾಲ್ಕನಿಯ ಮೇಲೆ, ಅಂದರೆ ಈ ಭಾಗದಲ್ಲಿ ಸಿನಿಮಾದ ರೀಲ್ ಬಿಡಲ್ಲ. ರೀಲ್ ಅಂತ ಹೇಳಿದ್ರೆ ಇವಾಗ ಪ್ರಸ್ತುತ ಸ್ಯಾಟಲೈಟ್ ಮೂಲಕ ಸಿನಿಮಾದ ಪ್ರದರ್ಶನ ಆಗುತ್ತೆ, UFO cube ಮೂಲಕ. ಆದರೆ ಈ ಚಿತ್ರಮಂದಿರ ನೋಡಿ, ಈ ಭಾಗದಲ್ಲಿ ಪ್ರದರ್ಶನ ಆಗುತ್ತೆ, ಕೆಳಭಾಗದಲ್ಲಿ.
ಮತ್ತು ಈ ಚಿತ್ರಮಂದಿರದ ವಿಶೇಷತೆ ಏನಪ್ಪ ಅಂತ ಹೇಳಿದರೆ ಅತ್ಯದ್ಭುತವಾದಂಥ ಸೌಂಡು, ಸ್ಕ್ರೀನ್ ಕ್ವಾಲಿಟಿ ತುಂಬಾ ಅತ್ಯದ್ಭುತವಾಗಿತ್ತು ಈ ಹಿಂದೆ. ಯಶವಂತಪುರದ the best ಚಿತ್ರಮಂದಿರ ಅಂತ ಹೇಳಿದರೆ ಅದು ಅತಿಶಯೋಕ್ತಿಯಲ್ಲ. ತುಂಬಾ ಅತ್ಯದ್ಭುತವಾದಂತಹ ಚಿತ್ರಮಂದಿರವಾಗಿತ್ತು. ಪ್ರಸ್ತುತ ಈ ಚಿತ್ರಮಂದಿರ ಕಣ್ಮುಚ್ತಾ ಇದೆ. ಈಗಾಗಲೇ ಕೆಲಸ ಕಾರ್ಯಗಳು ನಡೀತಾ ಇದೆ. ಈಗಾಗಲೇ ನೋಡಿ ಇಲ್ಲಿ ಗ್ಯಾಸ್ ಕಟ್ಟರ್ ಇವೆಲ್ಲ ಇಲ್ಲಿ ಇದೆ. ಈಗಾಗಲೇ ಮೇಲ್ಛಾವಣಿ ನೋಡಿ, ಮೇಲ್ಛಾವಣಿ ಎಲ್ಲ ಹೋಗಿದೆ, ಎಲ್ಲ ತೆಗೆದಿದ್ದಾರೆ. ಇಲ್ಲಿ ಸಿಮೆಂಟ್ ಸೀಟ್ಗಳೆಲ್ಲ ಇತ್ತು, ಎಲ್ಲ ತೆಗೆದಿದ್ದಾರೆ. ನೋಡಿ, ಒಂದಿಷ್ಟು ಸ್ಪೀಕರ್ಗಳು ಇಲ್ಲಿ ಕಾಣ್ತಾ ಇದೆ. ಸ್ಪೀಕರ್ ಇದ್ದಂಥ ಒಳಗಡೆ ಸ್ಪೀಕರ್ ಇಲ್ಲ, ಎಲ್ಲ ತೆಗೆದಿದ್ದಾರೆ. ಈಗಾಗಲೇ ಡೆಮೊಲಿಷನ್ ಕಾರ್ಯ ನಡೀತಾ ಇದೆ. ಹಾಗಾದರೆ ಡೆಮೊಲಿಷನ್ ಮಾಡ್ತಾ ಇರುವಂಥವರು ಯಾರು, ಇದನ್ನು ಗುತ್ತಿಗೆಯನ್ನು ಪಡ್ಕೊಂಡವರು ಯಾರು ಅಂತ ಕೇಳಿದ್ರೆ ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಇವರೇ ಈ ಚಿತ್ರಮಂದಿರವನ್ನು ನೆಲಸಮ ಮಾಡೋದಕ್ಕೆ ಗುತ್ತಿಗೆಯನ್ನು ಪಡ್ಕೊಂಡವರು. ತುಂಬಾ ಅಚ್ಚುಕಟ್ಟಾಗಿ ಹಾಗೆ ಅತಿ ವೇಗವಾಗಿ ಡೆಮೊಲಿಷನ್ ಕಾರ್ಯವನ್ನು ಇವರು ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದೇನಂತ ಹೇಳಿದ್ರೆ, ಅದೆಷ್ಟೋ ಚಿತ್ರಮಂದಿರಗಳಲ್ಲಿ ನಾವು ಸಿನಿಮಾವನ್ನು ವೀಕ್ಷಣೆ ಮಾಡ್ತಾ ಇದ್ದರೆ ಸ್ಕ್ರೀನಿಗಿಂತ ಹೆಚ್ಚಾಗಿ ನಿಮಗೆ ಕಾಣ್ತಾ ಇದ್ದಿದ್ದು ಪ್ರೇಕ್ಷಕರ ತಲೆ. ಆದರೆ ಈ ಚಿತ್ರಮಂದಿರದಲ್ಲಿ ಆ ಥರ ಇರಲಿಲ್ಲ. ಬದಲಾಗಿ ನಾವು ಏನು ಸಬ್ಜೆಕ್ಟ್ ನೋಡಬೇಕೋ ಅದೇ ಸಬ್ಜೆಕ್ಟ್ ಈ ಚಿತ್ರಮಂದಿರದಲ್ಲಿ ಕಾಣ್ತಾ ಇತ್ತು. ಅದೆಷ್ಟೋ ಪ್ರೇಕ್ಷಕರಿಗೆ ಮನರಂಜನೆಯ ರಸದೌತಣವನ್ನು ನೀಡ್ತಾ ಇದ್ದಂಥ ಚಿತ್ರಮಂದಿರ ಇದೀಗ ಕೇವಲ ನೆನಪು ಮಾತ್ರ. ಇನ್ನು ಮುಂದೆ ಈ ಚಿತ್ರಮಂದಿರ ಯಾವುದೇ ರೀತಿಯಾದ ಸಿನಿಮಾವನ್ನು ಪ್ರದರ್ಶನ ಮಾಡಲ್ಲ, ಬದಲಾಗಿ ನೆಲಸಮವಾಗುತ್ತೆ. ನೋಡಿ ಸ್ಪೀಕರ್ಗಳು ಯಾವ ರೀತಿ ಇತ್ತು ಅನ್ನೋದು. ಆದರೆ ಇಲ್ಲಿ ಇವಾಗ ಸ್ಪೀಕರ್ಗಳೆಲ್ಲ ಕೇವಲ ಅದರ ಅವಶೇಷಗಳು ಮಾತ್ರ ಇಲ್ಲಿ ಉಳ್ಕೊಂಡಿದೆ. ಇತ್ತೀಚೆಗೆ ಚಿತ್ರಮಂದಿರಗಳಿಗೆ ಹೋಗಿ ಸಿನಿಮಾವನ್ನು ವೀಕ್ಷಣೆ ಮಾಡುವವರ ಸಂಖ್ಯೆ ತೀರಾ ಅಂತೇಳಿ ತೀರಾ ಕಡಿಮೆ ಆಗೋಗಿದೆ. ಹೆಚ್ಚಿನವರು ಮಲ್ಟಿಸ್ಕ್ರೀನ್ ಚಿತ್ರಮಂದಿರಗಳಿಗೆ ಹೋಗ್ತಾರೆ. ಪ್ರಸ್ತುತ ದಿನಗಳಲ್ಲಿ ಅದು ಕೂಡ ಕಡಿಮೆ ಆಗಿದೆ. ಮಲ್ಟಿಸ್ಕ್ರೀನ್ ಚಿತ್ರಮಂದಿರದಲ್ಲೂ ಕೂಡ ಹೇಳುವಂತಹ ಪ್ರೇಕ್ಷಕರು ಕೂಡ ಬರ್ತಾ ಇಲ್ಲ. ಅದೆಷ್ಟೋ ಕಡೆಗಳಲ್ಲಿ ಶೋಗಳು ಕ್ಯಾನ್ಸಲ್ ಆಗ್ತಾ ಇದೆ. ದಿನಪೂರ್ತಿ ಇದ್ದಂಥ 4 ಶೋಗಳು ಎಲ್ಲ ಕೂಡ ಕ್ಯಾನ್ಸಲ್ ಆಗ್ತಾ ಇದೆ. ಹೀಗಾಗಿ ಚಿತ್ರಮಂದಿರದವರು ಏನು ಮಾಡೋದಕ್ಕೆ ಸಾಧ್ಯ? ಒಂದೊಂದೇ ಚಿತ್ರಮಂದಿರಗಳು ಮುಚ್ತಾ ಇದೆ, ಮತ್ತೊಂದಿಷ್ಟು ಚಿತ್ರಮಂದಿರಗಳು ಧರಾಶಾಯಿ ಆಗ್ತಾ ಇದೆ. ಮಲ್ಟಿಸ್ಕ್ರೀನ್ ಚಿತ್ರಮಂದಿರ ಅಂತ ಹೇಳಿದ ಕೂಡಲೇ ಒಂದಿಷ್ಟು ವಿಚಾರಗಳು ನೆನಪಾಗುತ್ತೆ. ಮಲ್ಟಿಸ್ಕ್ರೀನ್ ಚಿತ್ರಮಂದಿರ ಅಂತ ಹೇಳಿದ್ರೆ ಏನು? ಒಂದು ರೂಮು, ಒಂದು ಅಚ್ಚುಕಟ್ಟಾದಂತಹ ಅಟ್ಮಾಸ್ಫಿಯರು. ಆದರೆ ಅಲ್ಲಿ ಏನಿದೆ ನೋಡಿ, ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಈ ರೀತಿಯಾದಂತಹ ಕಲಾತ್ಮಕವಾದಂತಹ ಅಟ್ಮಾಸ್ಫಿಯರ್ ಅಲ್ಲಿ ಇದೆಯಾ? ಇಲ್ಲ. ಸಿನಿಮಾ ಅಷ್ಟೇ. ಪರದೆ, ಒಂದು ಪರದೆ, ಒಂದಿಷ್ಟು ಸೀಟುಗಳು, ಸುತ್ತಲೂ ಒಂದಿಷ್ಟು ಲೈಟಿಂಗ್ಸ್ಗಳು, ಇದನ್ನು ಬಿಟ್ಟರೆ ಅಲ್ಲಿ ಇರೋದಕ್ಕೆ ಏನು ಸಾಧ್ಯ? ಆದರೆ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಹಂಗಲ್ಲ. ನೀವು ಒಂದು ಚಿತ್ರಮಂದಿರಗಳಿಗೆ ಹೋಗಿ ಅಲ್ಲಿಯ ಈ ಕಲಾಕೃತಿಯನ್ನು ನೋಡಿದ ಅದೊಂಥರ, ಮತ್ತೊಂದು ಚಿತ್ರಮಂದಿರಕ್ಕೆ ಹೋದರೆ ಅಲ್ಲಿ ಇನ್ನೊಂದು ಥರ. ಆದರೆ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರಗಳಲ್ಲ, ಎಲ್ಲ ಚಿತ್ರಮಂದಿರದಲ್ಲೂ ಕೂಡ ಒಂದೇ ರೀತಿ, ವಿಭಿನ್ನತೆ ಏನಿಲ್ಲ. ಆದರೆ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಕೇವಲ ಸಿನಿಮಾವನ್ನು ಮಾತ್ರ ಪ್ರದರ್ಶನ ಮಾಡ್ತಾ ಇಲ್ಲ, ಬದಲಾಗಿ ನಮ್ಮ ಕಲೆ, ಸಂಸ್ಕೃತಿ ಇವುಗಳನ್ನು ಪಸರಿಸ್ತಾ ಇದೆ. ಮತ್ತು ಈ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಏನಿದೆ, ಇಲ್ಲಿ ಒಂದಿಷ್ಟು ಲೋಕಲ್ ಆಡಿಯನ್ಸ್ ಬರ್ತಾರೆ. ಅವರಿಗೆ ಯಾವ ರೀತಿ ಸ್ವಚ್ಛತೆಯನ್ನು ಇಟ್ಕೋಬೇಕು ಅಂತ ಗೊತ್ತಿಲ್ಲ. ಈಗಾಗಲೇ ನೀವು ನೋಡ್ತಾ ಇದ್ದೀರಿ ನೋಡಿ, ಗುಡ್ಕ ತಿಂದು ಯಾವ ರೀತಿ ಉಗುಳಿದ್ದಾರೆ ಅಂತ. ಎಲ್ಲ ಕಡೆಗಳಲ್ಲಿ ನೋಡಿ ಯಾವ ರೀತಿ ಸ್ಪ್ರೇ ಮಾಡಿದಂತಿದೆ. ಯಾವ ರೀತಿ ನೀಟ್ನೆಸ್ಸಲ್ಲಿ ಇಟ್ಕೋಬೇಕಂತ ಗೊತ್ತಿಲ್ಲ. ಅವರ ಮನೆಯಲ್ಲಿ ಈ ರೀತಿ ಉಗುಳ್ತಾರೋ ಅದಕ್ಕೆ ಅದು ಉತ್ತರ ಇಲ್ಲ ನಮ್ಮಲ್ಲಿ. ಎಷ್ಟೊಂಥರ ಇದನ್ನು ಚೆನ್ನಾಗಿ ಇಡ್ಬೋದಿತ್ತು ಚಿತ್ರಮಂದಿರವನ್ನು. ಪ್ರೇಕ್ಷಕರು ಕೇವಲ ಚಿತ್ರಮಂದಿರದ ಮಾಲೀಕರು ಮಾತ್ರವಲ್ಲ, ಚಿತ್ರಮಂದಿರಕ್ಕೆ ಬರುವಂಥ ಪ್ರೇಕ್ಷಕರಿಗೂ ಕೂಡ ಅದರದ್ದೇ ಅಂತ ಜವಾಬ್ದಾರಿ ಕೂಡ ಇದೆ. ಮೊದಲು ಒಮ್ಮೆ ಥಿಂಕ್ ಮಾಡಬೇಕು, ನಮ್ಮ ಮನೆಯಲ್ಲಿ ನಾವು ಈ ಥರ ಮಾಡ್ತೀವಾ ಅಂತ. ಇಲ್ವಲ್ಲ, ಮತ್ತೆ ಯಾಕೆ ಚಿತ್ರಮಂದಿರಕ್ಕೆ ಹೋಗಿ ಆ ಉಗುಳೋದು, ಗಲೀಜು ಮಾಡೋದು, ಮತ್ತು ಚಿತ್ರಮಂದಿರಕ್ಕೆ ಬೈಕೊಂಡು ಬರೋದು, ಆ ಚಿತ್ರಮಂದಿರ ಚೆನ್ನಾಗಿಲ್ಲ ಅಂತ. ಏನು ಪ್ರತಿನಿತ್ಯ ಅದೇ ಮಾಡೋಕ್ಕಾಗತ್ತಾ? ಇವರೆಲ್ಲ ಉಗುಳಿದನ್ನೆಲ್ಲ ಕ್ಲೀನ್ ಮಾಡೋಕ್ಕಾಗತ್ತಾ? ಗೊತ್ತೂ ಆಗಲ್ಲ. ಯಾಕೆ ಚಿತ್ರಮಂದಿರ ಮುಂಭಾಗದಲ್ಲೆಲ್ಲ ಹಿಂಭಾಗದಲ್ಲೆಲ್ಲ ಉಗಿಯೋದು. ಮೊದಲು ಚಿತ್ರಮಂದಿರಕ್ಕೆ ಹೋದಾಗ ಅದೊಂಥರ ನಮ್ಮ ಮನೆ ಅಂತ ತಿಳ್ಕೋಬೇಕು, ಅವಾಗ ಎಲ್ಲನೂ ಸರಿ ಇರುತ್ತೆ. ಈಗಾಗಲೇ ಚಿತ್ರಮಂದಿರದ ದ್ವಿತೀಯ ದರ್ಜೆ, ನಾವು ಬಾಲ್ಕನಿಗೆ ಹೋಗಿಲ್ಲ, ದ್ವಿತೀಯ ದರ್ಜೆಯನ್ನು ನೋಡ್ತಾ ಇದ್ದಾರೆ ನೋಡಿ. ಸ್ಪೀಕರ್ಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ ನೋಡಿ. ಒಂದು ಕಾಲದಲ್ಲಿ ಈ ಭಾಗದಲ್ಲಿ ಇದ್ದಂಥ ಸ್ಪೀಕರು, ಒಂದು ಕಾಲ ಅಂತ ಹೇಳಿದ್ರೆ ತಪ್ಪಾಗುತ್ತೆ, ಕೆಲವು ಒಂದಿಷ್ಟು ದಿನಗಳ ಹಿಂದೆ ನೋಡಿ ಯಾವ ರೀತಿ ಇತ್ತು ಸ್ವಾಮಿ, ಯಾವ ರೀತಿ ಇತ್ತು ಚಿತ್ರಮಂದಿರ ನೋಡಿ. ಇದೇ ಜಾಗದಿಂದ ಸಿನಿಮಾದ ಪ್ರದರ್ಶನ ಆಗ್ತಾ ಇತ್ತು. ನೇರವಾಗಿ ಬೆಳಕು ಈ ಜಾಗಕ್ಕೆ ಪರದೆ ಮೇಲೆ ಬೀಳ್ತಾ ಇತ್ತು. ಸಿನಿಮಾ ಅತ್ಯದ್ಭುತವಾಗಿ ಪ್ರದರ್ಶನ ಆಗ್ತಾ ಇತ್ತು. ಈ ಭಾಗಗಳಲ್ಲಿ ಸ್ಪೀಕರ್ಗಳಿತ್ತು. ಒಂದಿಷ್ಟು ಸ್ಪೀಕರ್ಗಳನ್ನು ತೆಗೆದಿದ್ದಾರೆ, ಒಂದಿಷ್ಟು ಸ್ಪೀಕರ್ಗಳ ಅವಶೇಷಗಳಿದೆ, ಒಳಗಡೆ ಸ್ಪೀಕರ್ಗಳಿಲ್ಲ ನೋಡಿ. ಇದೇ ಜಾಗದಲ್ಲಿ ಇದ್ದಂಥದ್ದು ಸ್ಪೀಕರ್ಗಳೆಲ್ಲ ಎಲ್ಲ ಕಿತ್ತಾಕಲಾಗಿದೆ. ಸ್ಪೀಕರ್ಗಳು ನೋಡಿ ಇಲ್ಲಿದೆ, ಒಂದಿಷ್ಟು ಚಿತ್ರಮಂದಿರದ ಹೊರಗಡೆ ಕೂಡ ಇದೆ, ಸ್ಪೀಕರ್ಗಳನ್ನು ಇಟ್ಟಿದ್ದಾರೆ. ಇನ್ನು ಈ ಚಿತ್ರಮಂದಿರ ಯಜಮಾನ ಸಿನಿಮಾ ಭರ್ಜರಿಯಾಗಿ ಪ್ರದರ್ಶನ ಕಂಡಿತ್ತು. ಅನೇಕ ಸಿನಿಮಾಗಳು ಈ ಚಿತ್ರಮಂದಿರ ಪ್ರದರ್ಶನ ಕಂಡಿದೆ. ನಾನೇ ಅದೆಷ್ಟೋ ಸಿನಿಮಾಗಳನ್ನು ಈ ಚಿತ್ರಮಂದಿರ ವೀಕ್ಷಣೆ ಮಾಡಿದ್ದೀನಿ.
ಒಂದು ಕಾಲದಲ್ಲಿ ಇದೇ ಜಾಗದಲ್ಲಿ, ಅಂದರೆ ಇದು ದ್ವಿತೀಯ ದರ್ಜೆ 900+ ಸೀಟ್ ಕೆಪಾಸಿಟಿಯನ್ನು ಹೊಂದಿದ್ದಂಥ ಚಿತ್ರಮಂದಿರ. ಅದಾದ ಬಳಿಕ ರಿನಿವೇಷನ್ ಆಯಿತು. ರಿನಿವೇಷನ್ ಆದ ಬಳಿಕ ನಿಮಗೆ ಒಂದು 700 ಸೀಟಿಗೇನೋ ಇಳಿಸಲಾಯಿತು. ಇತ್ತೀಚೆಗೆ, ತೀರಾ ಇತ್ತೀಚೆಗೆ ಮತ್ತೊಮ್ಮೆ ರಿನಿವೇಷನ್ ಆಯಿತು, ಒಂದು 10 ವರ್ಷದ ಹಿಂದೆ. ಆವಾಗ 500 ಚಿಲ್ಲರೆಗೇನೋ ಸೀಟನ್ನು ಇಳಿಸಿದರು. ಇದೇ ಭಾಗದಲ್ಲಿ ಎಲ್ಲ ಮೊದಲು ಸೀಟೆಲ್ಲ ಇತ್ತು. ಇವಾಗ ನೋಡಿ, ಏನು ಅಂದರೆ ಏನೂ ಇಲ್ಲ, ಎಲ್ಲ ತೆಗೆಯಲಾಗಿದೆ. ಇದೆಲ್ಲ ನಿಮಗೆ ಇಲ್ಲಿ ಏನು ಕಾಣ್ತಾ ಇದೆ, ಇವೆಲ್ಲ ನೋಡಿ ಆ ಗೋಡೆಯಲ್ಲಿದ್ದಂಥ ಸೈಡ್ ವಾಲ್ಗಳಿವೆಲ್ಲ. ಈ ವಾಲ್ಗಳನ್ನೆಲ್ಲ ಇಲ್ಲಿ ಕಿತ್ತು ಕೆಳಗಡೆ ಹಾಕಲಾಗಿದೆ. ಸ್ಪೀಕರ್ಗಳನ್ನೆಲ್ಲ ಇಲ್ಲಿ ಕೆಳಗೆ ಹಾಕಿದ್ದಾರೆ. ಇವಾಗ ಏನು ಅಂದರೆ ಏನೂ ಇಲ್ಲ. ನೋಡಿ, ಪರದೆ ಇದ್ದಂಥ ಜಾಗ ನೋಡಿ ಸ್ವಾಮಿ, ಪರದೆ ಇದ್ದಂಥ ಜಾಗ ಇವಾಗ ಯಾವ ರೀತಿಯಾಗಿದೆ. ಅಲ್ಲೊಂದು ಬಾಗಿಲು ಕೂಡ ಕಾಣುತ್ತೆ. ಅದೆಲ್ಲ ಚಿತ್ರಮಂದಿರದಲ್ಲಿ ಇದೆ. ಅದು ಏನಕ್ಕೆ ಅಂತ ಗೊತ್ತಿಲ್ಲ, ಮೇಂಟೆನೆನ್ಸಿಗಾಗಿರಬೇಕು, ಸ್ಪೀಕರ್ಗಳನ್ನೆಲ್ಲ ಸರಿ ಇಡಲಿಕ್ಕೆ ಆ ಥರ ಅದಕ್ಕೇನೋ ಆಗಿರಬೇಕು. ಇಲ್ಲಿ ನೋಡಿ, ಒಂದು ಸ್ಪೀಕರ್ ಕೂಡ ಇದೆ. ಮತ್ತು ಚಿತ್ರಮಂದಿರ ಅದು DTS ಅದು ಏನೇ ಇದ್ದರೂ ಕೂಡ, ಈ ಸುತ್ತಲೂ ಸ್ಪೀಕರ್ ಇದ್ದರೂ ಕೂಡ ಪರದೆ ಮುಂಭಾಗದಲ್ಲಿ ನಿಮಗೊಂದು ಸೌಂಡ್ ಬರುತ್ತಲ್ಲ, ಅದು ನೋಡಿ, ಇದೇ ಸ್ಪೀಕರು. ಒಳಗೆ ಹೋಗ್ಲಿಕ್ಕೆ ಎಲ್ಲ ಡೆಮಾಲಿಷನ್ ಮಾಡ್ತಾ ಇದ್ದಾರೆ, ಎಲ್ಲ ಟಪ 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 ಅಂತ ತಲೆ ಮೇಲೆ ಬೀಳುತ್ತೆ. ಸುಮ್ಮನೆ ಇವಾಗ ಹೋಗಿ ತಲೆ ಮೇಲೆ ಏನಕ್ಕೆ ಬೀಳಿಸ್ಕೋಬೇಕು ಹೇಳಿ ನೀವೇ. ಇಲ್ಲಿ ನಿಮಗೆ ತಲೆ ಅಡ್ಡ ಬರಲ್ಲ, ನೇರವಾಗಿ ನಮ್ಮ ದೃಷ್ಟಿ ಪರದೆ ಮೇಲೆ ಬೀಳುತ್ತೆ. ಎಲ್ಲ ತುಂಬ ಸ್ಟ್ಯಾಂಡ್ಗಳೆಲ್ಲ ಹಾಗೆ ಬಿದ್ದಿವೆ. ಇದೇನೋ ಸ್ಟಾಕ್ ರೂಮ್ ಅಂತ ಅನ್ಸುತ್ತೆ.